ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಪ್ರಣಮ್ಯ ಶಿರಸಾ ದೇವಂ ಸ್ತೋತ್ರವನ್ನು ನೋಡಿದ್ವಿ. ಸೊ ಈ ವಿಡಿಯೋದಲ್ಲಿ ಆ ಸ್ತೋತ್ರದ ಕನ್ನಡದ ಅನುವಾದವನ್ನು ನಾವು ಕೇಳೋಣ. ಓಂ ಶ್ರೀ ಸಾಷ್ಟಾಂಗ ನಮಸ್ಕಾರ ನಿನಗೆ ಗೌರಿ ಪುತ್ರ ವಿನಾಯಕ, ಭಕ್ತಿಯಿಂದ ನೆನೆದರೆ ನಿತ್ಯ ಆಯುರ್ ಇಷ್ಟಾರ್ಥ ಸಿದ್ಧಿ. ಮೊದಲ ನಾಮ ವಕ್ರತುಂಡ, ಎರಡನೆಯದು ಏಕದಂತ, ಮೂರನೆಯದು ಕೃಷ್ಣಪಿಂಗಾಕ್ಷ, ನಾಲ್ಕನೆಯದು ಗಜವಕ್ರವು, ಐದನೆಯದು ಲಂಬೋದರ, ಆರನೆಯದು ವಿಕಟನಾಮ, ಏಳನೆಯದು ವಿಘ್ನರಾಜೇಂದ್ರ, ಎಂಟನೆಯದು ಧೂಮ್ರವರ್ಣ, ಒಂಬತ್ತನೆಯದು ಭಾಲಚಂದ್ರ, ಹತ್ತನೆಯದು ವಿನಾಯಕ, ಹನ್ನೊಂದನೆಯದು ಗಣಪತಿ, ಹನ್ನೆರಡನೆಯದು ಗಜಾನನ. ಇಂತಿ 12 ಗಣದೇವನಾಮ ದಿನಕ್ಕೆ 3 ಹೊತ್ತು ಸ್ಮರಿಸಿದವಂಗೆ ಇಲ್ಲ ವಿಘ್ನ ಭಯಪ್ರಭೋ ಸಿದ್ಧಿಪುವು ಸರ್ವ ಕಾರ್ಯಗಳು. ವಿದ್ಯಾರ್ಥಿಗೆ ವಿದ್ಯೆ ಪ್ರಾಪ್ತಿ, ಧನಾರ್ಥಿಗೆ ಧನವು ಪ್ರಾಪ್ತಿ, ಪುತ್ರಾಕಾಂಕ್ಷೆಗೆ ಪುತ್ರ ಪ್ರಾಪ್ತಿ, ಮೋಕ್ಷಾರ್ಥಿಗೆ ಮೋಕ್ಷ ಪ್ರಾಪ್ತಿ. ಅನುದಿನವೂ ಗಣಪತಿ ಸ್ತೋತ್ರವ ಜಪಿಸುತ್ತಿರೇ 6 ತಿಂಗಳಲೆ ಫಲಪ್ರಾಪ್ತಿ, ವರ್ಷವೊಂದರಲೆ ಪೂರ್ಣ ಸಿದ್ಧಿ, ಸಂಶಯವಿಲ್ಲವಿದಕ್ಕೆ. 8 ಜನ ಪಂಡಿತರಿಗೆ ಬರೆದು ಸಮರ್ಪಿಸಿದವಂಗೆ ಸಕಲ ವಿದ್ಯೆಗಳು ಶೀಘ್ರ ಸಂಪೂರ್ಣ ಲಭ್ಯ. ನಾರದ ಮುನಿ ವಿರಚಿತ ಸಂಕಷ್ಟಹರಣ ಗಣಪತಿ ಸ್ತೋತ್ರವಿದು. ಶ್ರೀಸಾಮಾನ್ಯರ ಪಠಣಕ್ಕೆ ಕನ್ನಡದಲ್ಲಿ ಮಾಡಿದ ಅನುವಾದವಿದು. ಓಂ ಶ್ರೀ ಗಣೇಶಾಯ ನಮಃ.